ಬಟ್ ಅವರವರ ನಂಬಿಕೆ ಇದು.
ಬನ್ನಿ ತೆಗುವ ತೆಗಿಲಿಕ್ಕೆ.
ತುಂಬಾ ಜನ ಬರ್ತಾ ಇದಾರೆ, ತುಂಬಾ ಅಂದ್ರೆ ತುಂಬಾ ಜನ ಬರ್ತಾರೆ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಕೊನೆವರೆಗೂ ಖುಷಿಯಾಗಿರಿ. ಹಾಗೆ ಈ ವಿಡಿಯೋನ ಪೂರ್ತಿ ನೋಡಿ. ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ, ಪ್ಲೇಸ್ ಮಾತ್ರ ಸಖತ್ತಾಗಿದೆ. ಪಕ್ಕದಲ್ಲಿ ಗ್ರೀನ್ ಗ್ರೀನ್, ಸೆಂಟ್ರಲ್ಲಿ ಬೈಪಾಸ್ ರೋಡು. ಜರ್ನಿ ಮಾಡ್ತಾ ಹೋದಂತೆಲ್ಲ ಟೈಮ್ ಹೋಗೋದೇ ಗೊತ್ತಾಗ್ತಿರ್ಲಿಲ್ಲ ಗುರು, ಅಷ್ಟೊಂದು ಟೈಮ್ ಪಾಸ್ ಆಗ್ತಾಯಿತ್ತು. ಇವತ್ತು ನಾವು ಎಲ್ಲಿಗೆ ಹೊರಟಿದ್ದೇವೆ ಅಂತ ಆಲ್ರೆಡಿ ನಿಮ್ಗೆ ತಮ್ಮನೇಲಿ ನೋಡಿರ್ತೀರ, ಗೊತ್ತಾಗಿರುತ್ತೆ. ಬನ್ನಿ ಹೇಗಿದೆ ಏನಿದೆ ಅಂತ ನೋಡೋಣ. ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದೆ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಗೈಸ್, ಇವತ್ತು ನಾವು ಬಂದಿರೋದು ಅಣಗೆರೆ ಅಂದ್ಬಿಟ್ಟು ಕರ್ನಾಟಕದಲ್ಲೇ ಇದು ತುಂಬಾನೇ ಫೇಮಸ್. ಏನಕ್ಕಂದ್ರೆ ಇಲ್ಲಿ ಮಾಟ ಮಂತ್ರ ಹೆಚ್ಚಾಗಿ ನಡೆಯುತ್ತಂತೆ. ಬಟ್ ಅದ್ರ ಬಗ್ಗೆ ನಮಗಂತೂ ಜಾಸ್ತಿ ಗೊತ್ತಿಲ್ಲ. ಯಾರೋ ಹೇಳಿದ್ರು, ಕರ್ನಾಟಕದಲ್ಲೆಲ್ಲ ಆಲ್ಮೋಸ್ಟ್ ಹೇಳ್ತಾ ಇದ್ರು ಅಣಗೆರೆಯಲ್ಲಿ ಈ ಮಾಟ ಮಂತ್ರ ನಡೆಯುತ್ತೆ ಅಂತ. ಇನ್ನು ಅಣಗೆರೆ ಬಗ್ಗೆ ಹೇಳ್ಬೇಕಂದ್ರೆ ಇಲ್ಲಿ ಒಂದೇ ಸ್ಥಳದಲ್ಲಿ ಚೌಡೇಶ್ವರಿ ದೇವಿ, ಅಲ್ಲಾಸ್ವಾಮಿ, ಭೂತಪ್ಪ, ಹಾಗೆ ಎಲ್ಲಾ ದೇವರುಗಳು ಸೇರಿ ಒಂದೇ ದೇವಾಲಯದಲ್ಲಿ ನೋಡುವಂತಹ ಒಂದು ಸ್ಥಳ ಅಂದ್ರೆ ಅದು ಅಣಗೆರೆ. ಈ ಒಂದು ಸ್ಥಳದಲ್ಲಿ ತುಂಬಾ ಜನ ಬರ್ತಾರೆ. ಏನಕ್ಕಂದ್ರೆ ಮಾಟ ಮಂತ್ರ ಮಾಡಿಸೋದಾಗಿರ್ಬೋದು, ಮತ್ತೆ ಯಾರಾದ್ರೂ ಕುಡಿಯೋದ್ ಬಿಡ್ಸೋಕೆ, ಮತ್ತೆ ಕೆಟ್ಟ ಕೆಟ್ಟ ಒಂದು ಹವ್ಯಾಸಗಳನ್ನ ಬಿಡ್ಸೋಕ್ ಕೂಡ ಇಲ್ಲಿ ಅವರಿಗೆ ಒಂದು ಮಾಟ ಮಂತ್ರ ಮಾಡಿಸಿ ಹಾಕ್ತಾರೆ. ಅದು ಅವರವರ ನಂಬಿಕೆ, ಅವರವರ ಆಚರಣೆ. ಒಳಗಡೆ ಹೋಗ್ತಾ ಇದೀವಿ, ಬಟ್ ಅವರವರ ನಂಬಿಕೆ ಇದು. ನಂಬೋದು ಬಿಡೋದು ಅವ್ರಿಗೆ ಬಿಟ್ಟದ್ದು. ಬಟ್ ನನಗಂತೂ ಯಾವಾಗೂ ಪ್ರೂವ್ ಆಗಿಲ್ಲ ಮತ್ತು ನಾನಂತೂ ಯಾವತ್ತೂ ನೋಡೇ ಇಲ್ಲ. ಬಟ್ ವಿಡಿಯೋ ಮಾಡ್ಬೇಕನ್ನಿಸ್ತು, ನಿಮ್ಗೆ ತೋರಿಸ್ಬೇಕನ್ನಿಸ್ತು. ಯಾಕಂದ್ರೆ ಕರ್ನಾಟಕದಲ್ಲಿ ಫೇಮಸ್ ಅಲ್ವಾ, ಅದಕ್ಕೋಸ್ಕರ ನಾನು ಇಲ್ಲಿ ವಿಡಿಯೋ ಮಾಡಕ್ ಬಂದಿದ್ದೀನಿ. ಬನ್ನಿ ಒಳಗಡೆ ಹೋಗೋಣ, ತೋರಿಸ್ತೀನಿ. ಇದೇ ಮೊದಲನೇ ಸಲ ಇಲ್ಲಿ ಬರ್ತಾ ಇರೋದು. ತುಂಬಾನೇ ಫೇಮಸ್ ಅಂತ ಹೇಳ್ತಾರೆ ಕರ್ನಾಟಕದಲ್ಲಿ ಇದನ್ನ.
اللهم صل على سيدنا شفيعنا حبيبنا مولانا محمد وبارك وسلم.
ಇದು ಮಂತ್ರ ಹೇಳ್ತಾವ್ರೆ ಅಲ್ಲಿ. ನೋಡ್ಬೋದು.
السلام عليك يا حبيبي يا رسول الله صلى الله تعالى عليه وسلم.
ಪ್ರತಿಯೊಬ್ರು ಕೂಡ, ಪ್ರತಿಯೊಂದು ಜನಾಂಗದವರಾಗಿರ್ಬೋದು, ಕರ್ನಾಟಕದಲ್ಲಿ ಯಾರೇ ಇದ್ರು ಕೂಡ ಇಲ್ಲಿ ಬರ್ತಾರಂತೆ. ಹಾಗೆ ಬೇರೆ ರಾಜ್ಯದವರು ಕೂಡ ಇಲ್ಲಿ ಬರ್ತಾರಂತೆ. ನಾವಂತೂ ಇದೇ ಫಸ್ಟ್ ಟೈಮ್ ಇಲ್ಲಿ ಬರ್ತಾ ಇರೋದು.
الله أكبر، الله أكبر،
ಒಳಗಡೆ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಇರುತ್ತಲ್ಲ ಗೊತ್ತಿಲ್ಲ, ನೋಡ್ಬೇಕು.
الله.
ಗೈಸ್, ವಿಡಿಯೋ ಮಾಡಕ್ ಪರ್ಮಿಷನ್ ಸಿಕ್ತು, ಒಳಗಡೆ ವಿಡಿಯೋ ಮಾಡ್ಬೋದಂತೆ. ಇನ್ನೇನು, ಹೋಗೋಣ ಬನ್ನಿ. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಮುಂಚೆ ಪರ್ಮಿಷನ್ ಇಲ್ಲ ಅಂತಂದ್ರೆ ವಿಡಿಯೋ ಮಾಡಕ್ಕೆ, ಈಗ ವಿಡಿಯೋ ಮಾಡಕ್ ಮತ್ತೆ ಪರ್ಮಿಷನ್ ಕೊಟ್ಟಿದ್ದಾರೆ. ಇನ್ಯಾಕ್ ತಡ, ಮತ್ತೆ ಒಳಗೋಣ ಬನ್ನಿ.
ಯಾವ
ದಾವಣಗೆರೆ.
ಈಗ ನನ್ನ ಯೂಟ್ಯೂಬ್ ಆದ್ರೆ ನಾನು ನಂಬರ್ ಕೊಡ್ತೀನಿ, ನಿಮ್ಮನ್ನು ಸೆಂಡ್ ಮಾಡಿ.
ಓಕೆ, ಓಕೆ, ಸೆಂಡ್ ಮಾಡಿ. ನೋಡ್ತಾ ಇದ್ದೀರಲ್ವಾ, ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಎಲ್ಲಾ ಜನ ಇಲ್ಲಿ ಬರ್ತಾರಂತೆ. ಸಾಕಷ್ಟು ಜನ ಇಲ್ಲಿ ಬರ್ತಾರೆ ಇಲ್ಲಿ ದೇವರಿಗೆ ಅಂತ. ನೋಡ್ಬೋದು ನೀವೇ, ಎಷ್ಟೊಂದ್ ಜನ ಇದ್ದಾರೆ. ಇವತ್ತಿನೂ ಕಡಿಮೆ ಇದೆ, ಯಾಕಂದ್ರೆ ಟೈಮ್ ಆಗಿಲ್ಲ, ಆದ ಕಾರಣ ಇನ್ನೂ ಕಡಿಮೆ ಇದ್ದಾರೆ ಇಲ್ಲಿ. ಕಾಣಿಸ್ತಿದಾರೆ. ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಇರುವಂತಹ ಜನ ಎಲ್ಲ ಇಲ್ಲಿ ಬರ್ತಾರೆ. ಹಾಗೆ ಬೇರೆ ರಾಜ್ಯದವರು ಕೂಡ ಇಲ್ಲಿ ಬರ್ತಾರಂತ ಎಲ್ರು ಹೇಳ್ತಾರೆ ಇವರು. ನಾನಂತೂ ನೋಡಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಲ್ರು ಬೀಗ ಹಾಕಿದ್ದಾರೆ, ನೋಡ್ತಾ ಇದ್ರಲ್ವಾ. ಅದೇ ನಾನು ಮುಂಚೆ ಹೇಳಿದ್ನಲ್ಲ, ಹೊರಗಡೆ ಮಾಟ ಮಂತ್ರ ಎಲ್ಲ ಮಾಡಿಸ್ತಾರೆ ಅಂದ್ಬಿಟ್ಟು ಬೀಗ ಹಾಕಿ ಹೋಗ್ತಾರೆ. ಬಟ್ ಅದು ರಿಸಲ್ಟು ಏನಂತ ನನಗಂತೂ ಗೊತ್ತಿಲ್ಲ. ಸಾಕಷ್ಟು ಜನ ಬರ್ತಾರೆ ಕರ್ನಾಟಕದ ತುಂಬೆಲ್ಲ, ಮತ್ತೆ ಹೊರ ರಾಜ್ಯದವರು ಕೂಡ ಬರ್ತಾರೆ ಅಂತ ಇಲ್ಲಿ.
ಬನ್ನಿ, ತೆಗುವ ತೆಗಿಲಿಕ್ಕಂತ.
ಇಲ್ಲಿ ಫೋಟೋ ಎಲ್ಲ ಇಟ್ಟು ಅವ್ರ ಹೆಸರಲ್ಲಿ ಮಾಟ ಮಂತ್ರ ಮಾಡಿರ್ತಾರೆ, ಅದನ್ನ ಮತ್ತೆ ತೆಗಿಸ್ತಾರಂತ ಇಲ್ಲಿ.
ಅವರು ಬ್ಯಾಡಿಗೆರವರು, ನಮ್ಮ ಕುಂದುವಾಡ ದಾವಣಗೆರೆ. ನಾವು ಗೃಹ ಮಂಡಳಿ ಹೋಗಕ್ಕೆ ಆರಾಮ.
ಫೋಟೋಸ್ ಎಲ್ಲ ನೋಡಿದ್ರಲ್ಲ ಹಣಗೆರೆಯಲ್ಲಿ ದೇವರ ಪವಾಡ. ತುಂಬಾ ಜನ ಬರ್ತಾ ಇದಾರೆ, ತುಂಬಾ ಅಂದ್ರೆ ತುಂಬಾ ಜನ ಬರ್ತಾರೆ, ಎಲ್ಲಾ ಕಡೆಯಿಂದನೂ ಕೂಡ ಬರ್ತಾರೆ. ನಿಮ್ಗೆ ಕೆಲವೊಂದು ಸೀನ್ಗಳು ತೋರಿಸ್ತದೆ. ಅದ್ರಲ್ಲಿ ಬೀಗ ಹಾಕಿರೋದೊಂದು, ಫೋಟೋ ಇಟ್ಟಿರೋದೊಂದು, ಫೋಟೋ ಇಟ್ಟು ಮಳೆ ಹಾಕಿದ್ದಾರೆ. ಇವೆಲ್ಲ ಏನಕ್ಕೆ ಮಾಡ್ತಾರೆ ಅಂದ್ರೆ ಪರ್ಟಿಕ್ಯುಲರ್ ನನಗೂ ಗೊತ್ತಿಲ್ಲ, ಬಟ್ ಕೆಲವೊಬ್ರು ಹೇಳೋರ್ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಅವ್ರ ಫೋಟೋ ಇಟ್ಬಿಟ್ಟು ಅವ್ರಿಗೆ ಮಳೆ ಹೊಡೆದ್ರೆ ಅವ್ರಿಗೆ ಏನಾದ್ರೂ ಆಗ್ಬೇಕಂತ ನಾನು ಇಲ್ಲಿ ಕೇಳ್ಕೊಂಡ್ರೆ ಅದು ಆಗುತ್ತಂತೆ, ನೆಗೆಟಿವ್ ಆಗಿ, ಪಾಸಿಟಿವ್ ಆಗಲ್ಲ, ನೆಗೆಟಿವ್ ಆಗಿ. ನಂಬಿಕೆ ಇಡಬೇಕು, ಯಾಕಂದ್ರೆ ಪಾಸಿಟಿವ್ ಇದ್ದೆ ಅಂದ್ಮೇಲೆ ನೆಗೆಟಿವ್ ಇದ್ದೇ ಇರುತ್ತೆ. ಇವರೇ ನಮ್ಮ ದೋಸ್ತು, ಇವರೇ ಫಸ್ಟ್ ಟೈಮ್ ಕರ್ಕೊಂಡ್ ಬಂದಿದ್ದು ಇಲ್ಲಿಗೆ. ಹಾ ಬರ್ತೀರಾ ಬನ್ನಿ, ಹಾ ಬರ್ತೀರಾ ಬರ್ತೀರಾ, ಹಾ ಬರ್ತೀರಾ ಬನ್ನಿ. ಇಂತೂ ಇಲ್ಲಿಗೆ ಅಣ್ಣಿಗೇರಿಯಲ್ಲಿ ಮಾಡ್ತಿರ್ತಕ್ಕಂಥ ವಿಡಿಯೋ ಆಯ್ತು. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಇದೇ ತರ ವಿಡಿಯೋ ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿ Mr allrounder 17 YouTube.